ಮದುವೆಗೆ ವಯಸ್ಸಿನ ಮಿತಿ ಇಲ್ಲ, ಆದರೆ ಸರಿಯಾದ ಸಂಗಾತಿಯನ್ನು ಹೊಂದುವುದು ಮದುವೆಯ ಧ್ಯೇಯ. ಉಷಾ ಹೇಳುವ ಚಂದದ ಕಥೆಗಳು ಕಥಾ ಸಂಕಲನದ ವಾಹಿನಿಗೆ ಎಲ್ಲರಿಗೂ ಸುಸ್ವಾಗತ. ಹೇಗಿದ್ದೀರಾ ಎಲ್ರೂ? Nanna Tammana Maduve ಇವತ್ತಿನ ಕತೆ. ಇದು ಎಲ್ಲರ ಮನಸ್ಸನ್ನು ತಟ್ಟುವ ಕತೆ, ನಮಗೆ ನಾವೇ ಪ್ರಶ್ನಿಸುವಂತೆ ಮಾಡುವ ಚಂದದ ಕತೆ ಇದು. ನನಗೆ 10 ವರ್ಷ ಇರಬಹುದು. ನನ್ನ ತಾಯಿ ತೀರಿಕೊಂಡಿದ್ದರು. ನಾನು ಮತ್ತು ನನ್ನ ಇಬ್ಬರು ತಂಗಿಯಂದಿರನ್ನು ನೋಡ್ಕೊಳ್ಳಿಕ್ಕೆ ಅಂತ ನನ್ನ ತಂದೆ ಇನ್ನೊಂದು ಮದುವೆ ಮಾಡಿಕೊಂಡಿದ್ದರು. ಆಮೇಲೆ ನನಗೆ ಇನ್ನಿಬ್ಬರು ತಂಗಿಯಂದಿರು ಹುಟ್ಟಿದ್ದರು. ಕೊನೆಯದಾಗಿ ಹುಟ್ಟಿದನು ನನ್ನ ತಮ್ಮ. ನನಗಿನ್ನೂ ನೆನಪಿದೆ, ನನ್ನ SSLC ಪರೀಕ್ಷೆಯ ಕೊನೆಯ ದಿನದಂದು ತಮ್ಮ ಹುಟ್ಟಿದ್ದ. ಗಂಡು ಮಗ ಎಂದು ಅವನಿಗೆ ಮನೆಯವರೆಲ್ಲರ ಪ್ರೀತಿ ಸಿಗುತ್ತಿತ್ತಾದರೂ ಅವನಿಗೆ ನನ್ನ ಬಗ್ಗೆ ವಿಶೇಷ ಪ್ರೀತಿ. ನನಗೂ ಅಷ್ಟೇ, ತಮ್ಮ ಎಂದರೆ ಪಂಚಪ್ರಾಣ. ತುಂಬಾ ಮುದ್ದು ಮುದ್ದಾಗಿದ್ದ ಅವನು ನನ್ನ ಮಡಿಲಿನಲ್ಲಿಯೇ 10 ವರ್ಷ ಬೆಳೆದ. ನನ್ನ IAS ಪರೀಕ್ಷೆ ಪಾಸಾದ ನಂತರ ಅಧಿಕಾರಿಯಾಗಿ ನಾನು ಮಧ್ಯಪ್ರದೇಶಕ್ಕೆ ವರ್ಗಾವಣೆಯಾಯಿತು. ಆಗಲೇ ತಮ್ಮನಿಂದ ದೂರವಾದೆ. ಮಲ್ಲತಾಯಿ ಒಳ್ಳೆಯವರಾದ್ರಿಂದ ಮನೆಯ ಬಗ್ಗೆ ಯೋಚನೆ ಮಾಡುವಷ್ಟಿರ್ಲಿಲ್ಲ. ನನ್ನ ಹಾಗೆ IAS ಅಧಿಕಾರಿಯೊಬ್ರು ನನ್ನನ್ನು ವಿವಾಹವಾಗಲು ಮುಂದೆ ಬಂದಾಗ ನಾನು ಒಪ್ಪಿಕೊಂಡೆ. ನನ್ನ ನಂತರ 4 ತಂಗಿಯಂದಿರ ಮದುವೆ ಬೇರೆ ಆಗ್ಬೇಕಿತ್ತಲ್ಲ. ಈ ನಡುವೆ ಚೆನ್ನಾಗಿ ಓದಿದ ತಮ್ಮನು ಲಂಡನ್ಗೆ ಕೆಲಸಕ್ಕೆಂದು ಹಾರಿದ. ಆಮೇಲೆ ನಮ್ಮ ವ್ಯವಹಾರವೆಲ್ಲ ಫೋನ್ನಲ್ಲೇ. ಈಗಿನ ಹಾಗೆ ಆಗ ಇಂಟರ್ನೆಟ್ ಸೌಲಭ್ಯ ಆರಂಭವಾಗಿರ್ಲಿಲ್ಲ. 15 ವರ್ಷಗಳೇ ಕಳೆದವು ನಾನು ನನ್ನ ತಮ್ಮನನ್ನು ನೋಡಿ. ನನಗೆ ಆಗಲೇ 10 ಬಾರಿ ಬೇರೆ ಬೇರೆ ಕಡೆಗಳಿಗೆ ವರ್ಗಾವಣೆ ಆಗಿತ್ತು. ಈ ಕೆಲಸದ ಒತ್ತಡದಿಂದ ರೋಸಿ ಹೋಗಿದ್ದ ನನ್ನ ಪತಿ ನನ್ನ ಮಗಳು ಹುಟ್ಟಿದ ಮೇಲಂತೂ ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ಮಗಳ ಲಾಲನೆ ಪಾಲನೆ ಪೋಷಣೆ, ಅವರ ಅಮ್ಮನ ಶುಶ್ರೂಷೆ ಮಾಡುತ್ತಾ ಊರಿನಲ್ಲೇ ನೆಲೆಸಿದ್ದರು. ರಜೆಯೇ ಇಲ್ಲದ ನನ್ನನ್ನು ನೋಡಲು ವರ್ಷಕ್ಕೆ 4 ಬಾರಿಯಾದ್ರೂ ತಂದೆ ಮಗಳು ಬರುತ್ತಿದ್ದರು, ನಾನೆಲ್ಲಿರುತ್ತಿದ್ನೋ ಅಲ್ಲಿಗೆ. ಮಗಳಿಗೀಗ 15 ವರ್ಷ ತುಂಬಿತ್ತು. ನನ್ನ ಚಿಕ್ಕಮ್ಮ ಸದಾ ನನಗೆ ಫೋನ್ ಮಾಡಿ ಮಗನ ಮದುವೆ ಬಗ್ಗೆ ಮಾತನಾಡುತ್ತಿದ್ದರು. ತಮ್ಮ ವರ್ಷಕ್ಕೊಮ್ಮೆ 10-15 ದಿನಗಳ ಕಾಲ ಬಂದು ಹೋಗುತ್ತಿದ್ದ. ನಾನು ಆಗೆಲ್ಲ ಅವನನ್ನು ಭೇಟಿ ಮಾಡ್ಲೇ ಆಗ್ತಿರ್ಲಿಲ್ಲ. ನನ್ನ ಕೆಲಸದ ಒತ್ತಡ ಅಷ್ಟಿರುತ್ತಿತ್ತು. ಅವನು ಲಂಡನ್ನಲ್ಲಿ ಸದಾ ಕೆಲಸದಲ್ಲಿ ತಲ್ಲೀನನಾಗಿರುತ್ತಿದ್ದರಿಂದ ಮದ್ವೆಯೊಂದು ಆಗಿರ್ಲಿಲ್ಲ. ನೀನಾದ್ರೂ ಹೇಳ್ಬಾರ್ದೇ ಎಂದು ಚಿಕ್ಕಮ್ಮ ಬೇಡಿಕೊಳ್ಳುವಾಗ ನನಗೆ ತುಂಬಾ ಬೇಸರವಾಗುತ್ತಿತ್ತು. ತಮ್ಮನಿಗೆ ಹೇಳಿದ್ರೆ, ಅಕ್ಕ ನೀನು ಯಾರನ್ನು ತೋರಿಸಿ ತಾಳಿ ಕಟ್ಟು ಎನ್ನುತ್ತೀಯೋ ಅವಳಿಗೆ ನಾನು ತಾಳಿ ಕಟ್ಟುತ್ತೇನೆ ಎಂದು ಹೇಳಿಯೇ 5-6 ವರ್ಷಗಳಾಗಿದ್ದುವು. ನಾನು ಹೇಗೆ ಹುಡುಕಬಲ್ಲೆ, ನನ್ನದೇ ನನಗೆ. ಹೀಗಾಗಿ ಈ ಕೆಲಸವನ್ನು ನನ್ನ ತಂಗಿಯಂದಿರಿಗೆ, ಚಿಕ್ಕಮ್ಮ, ಅಪ್ಪನಿಗೆ ವಹಿಸಿದ್ದೆ.
ಇದಾಗಿ ಸ್ವಲ್ಪ ಕಾಲದ ನಂತರ ಚಿಕ್ಕಮ್ಮ ಒಂದು ಸಂಬಂಧವನ್ನು ಗೊಟ್ಟು ಮಾಡಿದರು. ಮದುವೆ ನಿಶ್ಚಯವಾಯಿತು. ಹುಡುಗಿಯ ಹೆಸರು ರೂಪಾಲಿ. ಎಲ್ಲಿಯೋ ಕೇಳಿದಂತೆ ನನಗೆ ಅನಿಸಿತ್ತು. ತಮ್ಮ 15 ದಿನಗಳ ರಜೆಯಲ್ಲಿ ಊರಿಗೆ ಬಂದ. ಆದ್ರೆ ನನಗೆ ಹಾಗೆಲ್ಲ ರಜೆ ಸಿಗುತ್ತಿರ್ಲಿಲ್ಲ. ನಾನು ಮದುವೆಯ ಹಿಂದಿನ ದಿನ ಬರುತ್ತೇನೆ ಎಂದು ಎಲ್ಲರನ್ನೂ ಒಪ್ಪಿಸಿದ್ದೆ. ನನ್ನ ಗಂಡ, ಮಗಳು, ಅತ್ತೆಯವರು ನನ್ನ ಅಪ್ಪನ ಮನೆಗೆ ಹೋಗಿ ಆಗಿತ್ತು. ತಮ್ಮ ದಿನಾ ಫೋನ್ನಲ್ಲಿ ಬೈಯುತ್ತಿದ್ದ. ಆದ್ರೆ ನಾನು ಹೇಗೆ ರಜೆ ಹಾಕಿ ಹೋಗ್ಲಿಕ್ಕಾಗ್ತದೆ, ಅಷ್ಟು ಬ್ಯುಸಿಯಾಗಿದ್ದೆ. ಕೊನೆಗೂ ನಾನು ನನ್ನ ಅಪ್ಪನ ಮನೆಗೆ ಬಂದಿಳಿದೆ. ಅಪ್ಪ ಚಿಕ್ಕಮ್ಮ ಛತ್ರಕ್ಕೆ ಹೋಗದೆ ನನಗೋಸ್ಕರ ಕಾಯುತ್ತಿದ್ದರು. ನಾನು ಸುಧಾರಿಸಿಕೊಂಡ ಮೇಲೆ ನಾವು ಮೂವರು ಹೊರಟೆವು. ಇವತ್ತು ಸಂಗೀತ್ ಇದೆ ಮಗಳೇ ಎಂದು ಅಪ್ಪ ಹೇಳಿದಾಗ ನಾನು ಹುಬ್ಬೇರಿಸಿದೆ. ಅದೇನು ನಾರ್ತ್ನವರಂತೆ ಸಂಗೀತ್? ಅಪ್ಪ ಹೇಳಿದರು, ಹೌದಮ್ಮ, ರೂಪಾಲಿ ತಂದೆ ಬೊಂಬಾಯಿಯಲ್ಲಿ ದೊಡ್ಡ ವ್ಯಾಪಾರಿಯಾಗಿದ್ರಂತೆ. ಈಗ ಒಂದು 5 ವರ್ಷಗಳ ಹಿಂದೆ ಮಂಗಳೂರಿಗೆ ತಮ್ಮ ವಾಸಸ್ಥಳವನ್ನು ಬದಲಾಯಿಸಿದ್ದಾರೆ. ನಾನು ಕುತೂಹಲದಿಂದ ಅದೇನು ಕಾರಣವೋ ಎಂದು ಕೇಳಿದೆ. ಕಾರಣ ಏನು ಗೊತ್ತಿಲ್ಲ, ಒಟ್ಟಿನಲ್ಲಿ ಅವರ ಬಿಸ್ನೆಸ್ ಬಹಳ ಚೆನ್ನಾಗಿ ಕುದುರಿದೆ ಇಲ್ಲಿ. ಹೀಗಾಗಿ ಅದೇನೂ ಸಮಸ್ಯೆ ಇಲ್ಲ. ಅಲ್ಲದೆ ಅವರಿಗೆ ಒಬ್ಬಳೇ ಮಗಳು. ಅವರ ನಂತರ ಅಷ್ಟೂ ಆಸ್ತಿ ಮಗಳಿಗೇನೆ. ನಮಗೆ ಆಸ್ತಿಯ ವ್ಯಾಮೋಹ ಏನೂ ಇಲ್ಲ. ಆದ್ರೆ ಹುಡುಗಿ ಬಹಳ ಗುಣಸಂಪನ್ನೆ, ತಾಳ್ಮೆಯ ಹುಡುಗಿ ಎಂದು ಅಪ್ಪ ಅಂದರು. ಚಿಕ್ಕಮ್ಮ ನಡುವೆ ಬಾಯಿ ಹಾಕಿ ಹೇಳಿದರು, ಹುಡುಗಿ ಎಷ್ಟು ಚಂದ ಇದ್ದಾಳೆ ಗೊತ್ತಾ, ಕೈ ತೊಳೆದು ಮುಟ್ಟಬೇಕು. ಹತ್ರ ಹತ್ರ 30 ಆಗ್ತಾ ಇದ್ರೂ ಇನ್ನೂ 20 ವರ್ಷದವಳಾಗೇ ಇದ್ದಾಳೆ ಗೊತ್ತಾ. ಹೌದಾ, ಅಷ್ಟು ವರ್ಷ ಯಾಕೆ ಮದುವೆ ಆಗ್ಲಿಲ್ವಂತೆ? ಮತ್ತೆ ಕುತೂಹಲದಿಂದ ಕೇಳಿದೆ. ಓ ಅದಾ, ಅವಳ ಜಾತಕದಲ್ಲಿ ಲೇಟ್ ಮ್ಯಾರೇಜ್ ಅಂತ ದೋಷ ಇತ್ತಂತೆ. ಅದೂ ಅಲ್ಲದೆ 5 ವರ್ಷಗಳ ಹಿಂದೆ ಬೊಂಬಾಯಿ ಬಿಟ್ಟು ಇಲ್ಲಿ ನೆಲೆಸಿದ ಮೇಲೆ ಯಾವುದೋ ಸರಿ ಬರದೆ ಸಂಬಂಧಗಳು ತಪ್ಪಿ ಹೋಗುತ್ತಿದ್ದುವಂತೆ. ಇರ್ತದಲ್ಲ ಏನಾದ್ರೂ ಸಮಸ್ಯೆಗಳು. ಅಪ್ಪ ಚಿಕ್ಕಮ್ಮ ಬದಲಾಯಿಸಿ ಬದಲಾಯಿಸಿ ವಿವರಿಸುತ್ತಿದ್ದರು. ನನ್ನ ತಲೆಯಲ್ಲಿ ಕೊರತ ಆರಂಭವಾಗಿತ್ತು. ಅಷ್ಟರಲ್ಲಿ ಛತ್ರ ತಲುಪಿದೆವು. ತಮ್ಮ ಬಾಗಿಲಲ್ಲೇ ಬಂದು ತಬ್ಬಿಕೊಂಡ. ನನಗಂತೂ ಅಳು ತಡೆಯಲಾಗ್ಲಿಲ್ಲ. ಅಳು, ಕಷ್ಟ ಸುಖಗಳ ವಿನಿಮಯ ಎಲ್ಲ ಮುಗಿದ ಮೇಲೆ ನಾನು ತಮ್ಮನನ್ನು ಹಾಸ್ಯದಿಂದ ಕೇಳಿದೆ, ಎಲ್ಲಪ್ಪ ನಿನ್ನ ಚಿತ್ತ ಚೋರಿ? ತಮ್ಮನ ಮುಖ ಬಲ್ಬ್ನಂತೆ ಬೆಳಗಿತ್ತು, ಕೆಂಪಗಾಯಿತು. ನಾಚುತ್ತಲೇ ಹೇಳಿದ, ಅಕ್ಕ ತುಂಬಾ ಚಂದ ಇದ್ದಾಳೆ ನನ್ನ ಹುಡುಗಿ, ಚಂದಕ್ಕೆ ಹೋಲುವಂತೆ ಒಳ್ಳೆ ಗುಣವಂತೆ, ನೋಡಿದರೆ ನೀನಂತೂ ದಂಗಾಗಿ ಬಿಡ್ತೀಯ ಅಕ್ಕ. ನನ್ಗಂತೂ ಭಾರಿ ಖುಷಿಯಾಗಿದೆ, ತಡವಾಗಿ ಆದ್ರೂ ತುಂಬಾ ಒಳ್ಳೆ ಸಂಗಾತಿ ಸಿಕ್ಕಿದಳು ನನಗೆ. ಒಂದೇ ಸಮನೆ ಬಡಬಡಿಸುತ್ತಿದ್ದವನನ್ನು ತಡೆದು ಹೇಳಿದೆ, ಏನು ಬರೀ ಕತೆ ಹೊಡಿತೀಯಾ, ಇಲ್ಲ ನಿನ್ನ ಹುಡುಗಿಯನ್ನು ನನಗೆ ತೋರಿಸ್ತೀಯಾ? ಓ ಸಾರಿ ಸಾರಿ ಅಕ್ಕ, ಬಾ ನಿನಗೆ ಪರಿಚಯ ಮಾಡಿಸ್ತೇನೆ. ಕೈ ಹಿಡಿದುಕೊಂಡು ದರದರನೆ ಎಳೆದುಕೊಂಡೇ ಹೋದ.
ಚಿಕ್ಕಪ್ಪ ಮತ್ತು ತಮ್ಮ ಹೇಳಿದ್ದು ನಿಜ. ಹುಡುಗಿ ನಕ್ಷತ್ರದಂತೆ ಹೊಳೆಯುತ್ತಿದ್ದಳು. ಬಹಳ ಚೆಲುವೆ. ತಮ್ಮನ ಆಜಾನುಬಾಹು ದೇಹದೆದುರು ಅವಳು ಬಹಳ ಚಿಕ್ಕವಳಂತೆ ಎಳೆ ಬಳ್ಳಿಯಂತೆ ಕಂಡಳು. ತಮ್ಮ ಅವಳನ್ನು ನನಗೆ ಪರಿಚಯಿಸುತ್ತಿದ್ದಂತೆ ಅವಳು ಎದ್ದು ನಿಂತು ನನಗೆ ಕೈ ಮುಗಿದಳು. ಅವಳ ಮುಗ್ಧ ಮುಖವನ್ನು ಎಲ್ಲೋ ನೋಡಿದಂತೆ ನನಗೆ ಅನಿಸಿತು. ಅದನ್ನು ಅವಳಿಗೆ ಹೇಳಿಯೂ ಬಿಟ್ಟೆ. ತಕ್ಷಣ ಅವಳ ಮುಖ ಬಿಳಿಚಿಕೊಂಡಿತು. ಅಗಲವಾದ ಕಣ್ಣುಗಳಲ್ಲಿ ಭಯ ಎದ್ದು ಕಾಣುತ್ತಿತ್ತು. ಅವಳು ಇಲ್ಲ ಇಲ್ಲ ಎಂದು ತೊದಲತೊಡಗಿದಳು. ತಮ್ಮ ನಕ್ಕು ಬಿಟ್ಟ. ಒಳ್ಳೆ ಅಕ್ಕ ನೀನು, ಎಲ್ಲಿ ನೋಡಿರ್ತೀಯ ಅವಳನ್ನು ಎಂದು ನನ್ನನ್ನು ಹುಡುಗಿಯ ತಂದೆ ತಾಯಿಯ ಕಡೆ ಕರೆದುಕೊಂಡು ಹೋದ. ಅವಳ ತಂದೆ ತಾಯಿಗಳು ಸೌಜನ್ಯ ಮೂರ್ತಿಗಳಾಗಿದ್ದರು. ಶ್ರೀಮಂತಿಕೆಯ ಅಹಂ ಚೂರೂ ಇರಲಿಲ್ಲ. ಆದ್ರೂ ನನಗೆ ಹುಡುಗಿಯ ಬಗ್ಗೆ ಏನೋ ಸರಿ ಇಲ್ಲ ಎನಿಸಿತು. ಎಲ್ಲೋ ನೋಡಿದ್ದೇನೆ ಎಂಬ ಭಾವ ಬಲವಾಗಿ ಬೇರೂರಿತ್ತು. ಆಮೇಲೆ ತ್ವರಿತವಾಗಿ ಬೇರೆ ಬೇರೆ ಕಾರ್ಯಕ್ರಮಗಳು ನಡೆದವು. ಸಂಜೆ ಸಂಗೀತ್ನಲ್ಲಿ ಹುಡುಗರು ಹುಡುಗಿಯರು ಸೇರಿ ಬೇರೆ ಬೇರೆ ರೀತಿಯ ನೃತ್ಯಗಳನ್ನು ಮಾಡುತ್ತಿದ್ದರು. ಆ ನೃತ್ಯಗಳಲ್ಲಿ ಗಾಢವಾಗಿ ಅಲಂಕರಿಸಿಕೊಂಡ ಮದುಮಗಳು ತಮ್ಮನ ಜೊತೆ ಗಮ್ಮತ್ತಿನಿಂದ ಹೆಜ್ಜೆ ಹಾಕುತ್ತಿದ್ದಳು. ಎಲ್ಲಾ ಹಿಂದಿ ಹಾಡುಗಳು. ಅವಳನ್ನೇ ಗಮನಿಸುತ್ತಿದ್ದ ನನಗೆ ಥಟ್ಟನೆ ನೆನಪಿಗೆ ಬಂತು. ಸುಮಾರು 5 ವರ್ಷಗಳ ಹಿಂದೆ ಇರಬೇಕು. ನಾನು ನಾಗ್ಪುರದಲ್ಲಿ ಅಧಿಕಾರಿಯಾಗಿದ್ದ ಕಾಲ ಅದು. ಒಂದು ದಿನ ನನಗೆ ಕರೆ ಬಂತು. ಬೊಂಬಾಯಿನ ಟಾಸ್ಕ್ ಫೋರ್ಸ್ನವರು ನಾಗ್ಪುರದಲ್ಲಿ ಮನೆಯೊಂದರ ಮೇಲೆ ದಾಳಿ ಮಾಡಿ ಸುಮಾರು 15-20 ಯುವತಿಯರನ್ನು ಅರೆಸ್ಟ್ ಮಾಡಿ ಕರೆತಂದಿದ್ದರು. ಯಾರೋ ಮಂತ್ರಿ ಕಡೆಯ ಹುಡುಗಿಯೊಬ್ಬಳು ಕಾಣೆಯಾಗಿದ್ದರಿಂದ ತುರ್ತಾಗಿ ಟಾಸ್ಕ್ ಫೋರ್ಸ್ನ ಸಿಬ್ಬಂದಿಗಳು ಅವಳನ್ನು ಟ್ರ್ಯಾಕ್ ಮಾಡುತ್ತಾ ಇಲ್ಲಿಗೆ ಬಂದು ತಲುಪಿದ್ದರು. ಆ ಹುಡುಗಿಯಂತೂ ಸಿಕ್ಕಿರಲಿಲ್ಲ. ಆದ್ರೆ ಕೆಲವು ಹುಡುಗಿಯರನ್ನು ಹಿಡಿದಿದ್ದರು. ಎಲ್ಲರನ್ನೂ ಸ್ಥಳೀಯ ಆಸ್ಪತ್ರೆಗೆ ಸೇರಿಸಲಾಗಿತ್ತು. ನಾನು ಆಸ್ಪತ್ರೆಗೆ ಹೋಗಿದ್ದೆ. ಆ ಹುಡುಗಿಯರನ್ನು ನೋಡಿ ಕರುಳು ಕಿವುಚಿದಂತಾಗಿತ್ತು. ಎಲ್ಲರೂ ಸುಂದರಿಯರೇ. ಅವರಲ್ಲೇ ಒಬ್ಬಳಾಗಿದ್ದಳು ಈ ಹುಡುಗಿ. ಅವರೆಲ್ಲ ಅವಮಾನದಿಂದ ಅಳುತ್ತಿದ್ದರು. ಒಬ್ಬಳು ತಲೆ ಎತ್ತಿ ನನ್ನನ್ನು ನೋಡಿರಲಿಲ್ಲ. ಆದ್ರೆ ನಾನು ಅವರ ಭಾವಚಿತ್ರ, ಕೇಸ್ ಹಿಸ್ಟ್ರಿ ಮತ್ತು ಅವರನ್ನು ತಾಳೆ ಹಾಕಿ ನೋಡುತ್ತಿದ್ದೆ. ಆ ಹುಡುಗಿಯರನ್ನೂ ಬೇರೆ ಬೇರೆ ಊರುಗಳಿಂದ ಅಪಹರಿಸಿ ತಂದು ಬಲವಂತದಿಂದ ವೇಶ್ಯಾವೃತ್ತಿಗೆ ಇಳಿಸಲಾಗಿತ್ತು. ನಾನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಆ ಹುಡುಗಿಯರನ್ನು ವಿಚಾರಿಸಿ ಅವರವರ ಮನೆಗಳಿಗೆ ತಲುಪಿಸುವಂತೆ, ಅವರ ಯೋಗಕ್ಷೇಮ ಗೌಪ್ಯತೆಯನ್ನು ಕಾಪಾಡುವಂತೆ ಸೂಚನೆಗಳನ್ನು ನೀಡಿ ಅಲ್ಲಿಂದ ಹೊರಟಿದ್ದೆ. ನನ್ನದು ಅಪರಿಮಿತ ತೀಕ್ಷ್ಣವಾದ ನೆನಪಿನ ಶಕ್ತಿ. ಅವರಲ್ಲಿ ಒಬ್ಬಳ ಹೆಸರು ರೂಪಾಲಿ, ಇವಳ ಹೆಸರು ರೂಪಾಲಿ. ನನಗೆ ಯಾವ ಸಂದೇಹವೂ ಉಳಿದಿರಲಿಲ್ಲ.
ನನ್ನ ಕಿವಿಗಳು ಬಿಸಿಯಾದವು. ಕೆನ್ನೆಗಳಿಗೆ ರಕ್ತ ನುಗ್ಗಿ ಬಂತು. ಹಲ್ಲು ಕಡಿದೆ. ಒಬ್ಬ IAS ಅಧಿಕಾರಿಯ ಮನೆಯವರಿಗೆ ಮೋಸ ನಡೀತಾ ಇದೆ. ಅವಳ ತಂದೆ ತಾಯಿಗಳಿಗೆ ತಮ್ಮ ಮಗಳ ಸ್ಥಿತಿ ಗೊತ್ತಿಲ್ಲವೇ? ಅದು ಹೇಗೆ ನನ್ನ ತಮ್ಮನನ್ನು ಬಲೆ ಬೀಸಿ ಹಿಡಿದರು? ಅವನು ವಿದೇಶದಲ್ಲಿದ್ದಾನೆ, ಇಲ್ಲಿಯ ಸಂಗತಿ ಗೊತ್ತಾಗ್ಲಿಕ್ಕಿಲ್ಲ ಅಂತ ಅನ್ಕೊಂಡ್ರೆ ಇದೆಲ್ಲ ನಮ್ಮ ಚಿಕ್ಕಮ್ಮನಿಂದಲೇ ಆಗಿದ್ದು. ಶ್ರೀಮಂತಿಕೆಯೊಂದೇ ಅವರ ಕಣ್ಣಿಗೆ ಕಂಡಿರ್ಬೇಕು. ಆದ್ರೆ ನಾನು ಇವರಿಗೆಲ್ಲ ಬುದ್ಧಿ ಕಲಿಸ್ತೇನೆ. ಈ ಮದುವೆ ನಡೆಯಲು ಬಿಡುವುದಿಲ್ಲ. ತಕ್ಷಣ ಎದ್ದೆ. ನೃತ್ಯ ಮುಗಿದು ಎಲ್ಲರೂ ಆಸೀನರಾಗಿದ್ದರು. ಇವತ್ತು ಇವರಿಗೆಲ್ಲ ಒಂದು ಗತಿ ಕಾಣಿಸಿ ಬಿಡುತ್ತೇನೆ, ನನ್ನ ತಮ್ಮನ ರಕ್ಷಣೆ ಮಾಡ್ತೇನೆ ಎಂದುಕೊಂಡೆ. ರೂಪಾಲಿಯ ಬಗ್ಗೆ ನನ್ನ ಮನಸ್ಸಿನಲ್ಲಿ ಅತ್ಯಂತ ಹೊಲಸು ಭಾವನೆಗಳು ಹುಟ್ಟಿಕೊಂಡವು. ನನ್ನನ್ನು ಕಂಡ ತಮ್ಮ ಅಲ್ಲಿಂದಲೇ ಕೈ ಬೀಸಿ ಕರೆದ. ರೂಪಾಲಿಯ ಶರೀರ ಬಿಗಿದುಕೊಂಡದ್ದು ನನಗೆ ಸ್ಪಷ್ಟವಾಗಿ ಗೋಚರವಾಯಿತು. ಹತ್ತಿರ ಹೋದೆ. ಮಾಮ್ ಎಂದು ಎಲ್ಲಿಂದಲೋ ನನ್ನ ಮಗಳು ಹಾರಿ ಬಂದು ತಬ್ಬಿಕೊಂಡಳು. ಹೌದಲ್ಲ, ಈ ಗಲಾಟೆಯಲ್ಲಿ ನಾನು ಮಗಳನ್ನೇ ಮರೆತು ಬಿಟ್ಟಿದ್ದೆ. ವಟವಟ ಮಾತನಾಡುತ್ತಿದ್ದ ಬಂಗಾರದ ಬೊಂಬೆಯನ್ನೇ ಎವೆಯಿಕ್ಕದೆ ನೋಡಿದೆ. ರೂಪಾಲಿ ಹಾಕಿದಂತಹ ಗಾಗ್ರಾ ಚೋಲಿ ಧರಿಸಿದ ಮಗಳು ದೇವತೆಯಂತೆ ಕಂಡಳು. ಅಷ್ಟರಲ್ಲಿ ಅಲ್ಲಿಗೆ ಬಂದ ರೂಪಾಲಿಯ ತಾಯಿ ಕೇಳಿದರು, ನೀವು ರೂಪಾಲಿಯನ್ನು ಎಲ್ಲೋ ನೋಡಿದ್ದೀರಾ ಎಂದು ಹೇಳಿದ್ರಂತಲ್ಲ, ಎಲ್ಲಿ ಮೇಡಮ್? ರೂಪಾಲಿಯ ಕಣ್ಣುಗಳು ತುಂಬಿ ಬಂದಿದ್ದವು. ಚೇತರಿಸಿಕೊಂಡು ರೂಪಾಲಿಯನ್ನೇ ನೋಡಿದೆ. ನನ್ನ ಮಗಳನ್ನು ನೋಡಿದೆ. ಇಬ್ಬರನ್ನೂ ಬದಲಾಯಿಸಿ ಬದಲಾಯಿಸಿ ನೋಡಿದೆ. ನನ್ನೊಳಗೆ ಯಾರೋ ಮಾತನಾಡಿದಂತಾಯಿತು. ನಿಧಾನವಾಗಿ ಹೇಳಿದೆ, ಇಲ್ಲ, ನನಗೆ ನೆನ್ಪಾಗ್ತಾ ಇಲ್ಲ ಎಲ್ಲಿ ನೋಡಿದೆ ಅಂತ. ಬೇರೆ ಯಾರನ್ನೋ ಕನ್ಫ್ಯೂಸ್ ಮಾಡ್ಕೊಂಡಿದ್ದೇನೆ ಅನಿಸ್ತದೆ. ಇಂಥ ಹುಡುಗಿಯನ್ನು ಎಲ್ಲಿ ನೋಡಲು ಸಾಧ್ಯ? ತಮ್ಮ ಹೇಳಿದ, ನಾನು ಹೇಳಲಿಲ್ವಾ ನೀನು ಎಲ್ಲೂ ನೋಡಿರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ನಡಿ, ಊಟಕ್ಕೆ ಹೋಗೋಣ. ಒಂದು ಕೈಯಲ್ಲಿ ನನ್ನನ್ನು ಬಳಸಿ ಮತ್ತೊಂದು ಕೈಯಲ್ಲಿ ತನ್ನ ಭಾವಿ ಪತ್ನಿಯ ಕೈಯನ್ನು ಹಿಡಿದುಕೊಂಡು ಹೊರಟ. ಚಂದದ ಕಥೆಯನ್ನು ಕೇಳಿದ ನಿಮಗೆಲ್ಲ ವಂದನೆಗಳು.